ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ Jairamegowda ಕನಕಪುರ. ಇವತ್ತು ತಮ್ಮ ಮುಂದೆ ತಿಳಿಸ್ಲಿಕ್ಕೆ ಬಯಸ್ತಿರುವಂಥ ವಿಚಾರ ಯಾವುದು ಅಂತ ಹೇಳಿದರೆ, ಏನು ಕೇಂದ್ರ ಸರ್ಕಾರದ ನೌಕರರಾಗಿ ಸೇವೆ ಸಲ್ಲಿಸಿ ಅಥವಾ ಪಿಂಚಣಿಯನ್ನು ಪಡೆಯುತ್ತಿರುವ ಪೋಷಕರು ವಿಚ್ಛೇದಿತ ಮಹಿಳೆ ಅಂದರೆ ವಿಚ್ಛೇದಿತ ಹೆಣ್ಣು ಮಕ್ಕಳು ಕುಟುಂಬದ ಪಿಂಚಣಿಯನ್ನು ಪಡೆಯಲು ಅರ್ಹರೇ ಅನ್ನೋ ವಿಚಾರವಾಗಿ ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಪ್ರಥಮ ಬಾರಿಗೆ ನಮ್ಮ ಚಾನಲ್ ವೀಕ್ಷಿಸ್ತಿರುವಂಥ ವೀಕ್ಷಕರಾಗಿದ್ದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಏನು ಕೇಂದ್ರ ಸರ್ಕಾರದ ನೌಕರರಾಗಿ ಸೇವೆ ಸಲ್ಲಿಸಿದ ಅಥವಾ ಪಿಂಚಣಿ ಪಡೆಯುತ್ತಿರುವ ಪೋಷಕರು ವಿಚ್ಛೇದಿತ ಮಕ್ಕಳು ಕುಟುಂಬದ ಪಿಂಚಣಿ ಪಡೆಯಲು ಅರ್ಹ ಅರ್ಹರೆಂಬುದನ್ನು ಕೇಂದ್ರ ಸರ್ಕಾರವು ಸ್ಪಷ್ಟಪಡಿಸಿದೆ. ಇದು ನಾವು ನೋಡೋದಾದರೆ, ಪೋಷಕರ ಮರಣಾನಂತರ ಆರ್ಥಿಕವಾಗಿ ಅಸಹಾಯಕ ಸ್ಥಿತಿಗೆ ತರುವ ಸಾಧ್ಯತೆ ಇರುವ ಲಕ್ಷಾಂತರ ಮಹಿಳೆಯರ ಜೀವನದಲ್ಲಿ ಭದ್ರತೆಯ ನಿಶ್ಚಿತವನ್ನು ತರುವ ಈ ನಿರ್ಧಾರವು ಅತ್ಯಂತ ಪ್ರಮುಖವಾಗಿರುವುದನ್ನು ನಾವು ಕಾಣಬಹುದಾಗಿದೆ. ಪೋಷಕರ ಹೆಣ್ಣು ಮಕ್ಕಳು ಏನು ಈ ಕೇಂದ್ರ ಸರ್ಕಾರದಿಂದ ಬರುವಂಥ ಪಿಂಚಣಿಯನ್ನು ಪಡೆಯಲು ಅರ್ಹರೇ ಅನ್ನೋದ್ರ ಬಗ್ಗೆ ಏನೋ ಒಂದಷ್ಟು ಗೊಂದಲಗಳಿದ್ದೋ ಅಸ್ಪಷ್ಟತೆ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ನಾವು ನೋಡೋದಾದರೆ, ಏನು ಇದುವರೆಗೂ ವಿಚ್ಛೇದಿತ ಮಗಳು ಪಿಂಚಣಿ ಪಡೆಯಬಹುದೇ ಅಥವಾ ಯಾವ ಪರಿಸ್ಥಿತಿಗಳಲ್ಲಿ ಪಡೆಯಬಹುದು ಎಂಬ ಬಗ್ಗೆ ಸ್ಪಷ್ಟತೆ ಕೊರತೆ ಇತ್ತು. ಈ ಸಂಬಂಧಿತ ಪ್ರಶ್ನೆಗಳು ಸಂಸತ್ತಿನಲ್ಲಿ ಎದ್ದು ನಿಲ್ಲುವುದರೊಂದಿಗೆ ಕೇಂದ್ರ ಸರ್ಕಾರವು ಕೇಂದ್ರ ನಾಗರಿಕ ಸೇವಾ ಪಿಂಚಣಿ ನಿಯಮ ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತಾರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೆರಡರ ಕಚೇರಿ ಜ್ಞಾಪಕ ಪತ್ರ ಅಂದರೆ ಒ ಎಂ ಮೂಲಕ ಇದನ್ನು ನಿಗದಿಪಡಿಸಿದೆ ಎಂದು ಸ್ಪಷ್ಟೀಕರಣ ನೀಡಬಹುದಾಗಿದೆ. ಅಂದರೆ ಈ ನಿಯಮ ಕೇವಲ ನಾಗರಿಕ ಸೇವೆಗಳಿಗೆ ಮಾತ್ರವಲ್ಲದೆ ರೈಲ್ವೆ ಮತ್ತು ರಕ್ಷಣಾ ಸೇವೆಗಳ ನೌಕರರು ಮತ್ತು ಪಿಂಚಣಿದಾರರಿಗೂ ಕೂಡ ಇದು ಸಮಾನವಾಗಿ ಅನ್ವಯಿಸುವಂಥದ್ದನ್ನು ನಾವು ಕಾಣಬಹುದಾಗಿದೆ. ಅದೇ ರೀತಿಯಾಗಿ ಯಾರಿಗೆ ಲಭ್ಯವಿದೆ ಈ ಪಿಂಚಣಿ ಹಕ್ಕು ಅನ್ನೋದನ್ನು ನಾವು ನೋಡೋದಾದರೆ, ಏನು ಸರ್ಕಾರದ ನೀತಿ ಪ್ರಕಾರ ಒಬ್ಬ ಸರ್ಕಾರಿ ಉದ್ಯೋಗಿ ಅಥವಾ ಪಿಂಚಣಿದಾರ ಮರಣಿಸಿದಾಗ ಅವರ ಪತಿ ಅಥವಾ ಪತ್ನಿ ಜೀವಂತವಾಗಿರದಿದ್ದರೆ ಅಥವಾ ಮಗ ಮಗಳು ಇಲ್ಲದಿದ್ದರೆ ಅಥವಾ ಅವರು ಅರ್ಹತಾ ಷರತ್ತುಗಳನ್ನು ಪೂರೈಸದಿದ್ದರೆ, ಉದಾಹರಣೆಗೆ ಇಪ್ಪತ್ತೈದು ವರ್ಷ ವಯಸ್ಸು ಮೀರಿದ್ದರೆ ಅಥವಾ ಸ್ವಂತ ನಿರ್ವಹಣೆಯ ಆದಾಯ ಮೂಲವಿದ್ದರೆ, ಅಂದರೆ ಏನು ಆ ಸಂದರ್ಭದಲ್ಲಿ ಅವಿವಾಹಿತ ವಿಧವೆ ಅಥವಾ ವಿಚ್ಛೇದಿತ ಮಗಳು ಆ ಜೀವನ ಕುಟುಂಬ ಪಿಂಚಣಿ ಪಡೆಯಲು ಅರ್ಹಳಾಗಿರುತ್ತಾರೆ. ಅಂದರೆ ಏನಂತ ಹೇಳಿದ್ರೆ ನಾವು ಏನು ಯಾವ ಸಂದರ್ಭದಲ್ಲಿ ಪಡ್ಕೊಳ್ಬೋದು ಒಂದು ಹೆಣ್ಣುಮಗಳು ಅಂತ ಹೇಳಿದ್ರೆ, ಅವಿವಾಹಿತ ಆಗಿದ್ರೆ ಅಂದರೆ ಮದುವೆ ಆಗದೆ ಇದ್ದರೆ, ವಿಧವೆಯಾಗಿದ್ದರೆ ಅಂದರೆ ಗಂಡ ಮರಣ ಹೊಂದಿದ್ರೆ, ಅಥವಾ ಮದುವೆ ಆಗಿದ್ದು ವಿಚ್ಛೇದನವನ್ನು ಪಡ್ಕೊಂಡಿರುವಂಥ ಹೆಣ್ಮಗಳು ಕೂಡ ಈ ಪಿಂಚಣಿ ಸೌಲಭ್ಯವನ್ನು ಪಡಲಿಕ್ಕೆ ಅರ್ಹಳಾಗಿರ್ತಾಳೆ. ಅದೇ ರೀತಿಯಾಗಿ ಏನು ಆರ್ಥಿಕ ಅವಲಂಬನೆ ಅಂದರೆ ಏನು ವಿಚ್ಛೇದಿತ ಮಗಳಿರ್ತಾಳೆ, ಆ ಮಗಳು ತನ್ನ ಪೋಷಕರ ಮೇಲೆ ಪೂರ್ಣವಾಗಿ ಆರ್ಥಿಕವಾಗಿ ಅವಲಂಬಿತಲಾಗಿದ್ದರೆ ಅಂದರೆ ಅವ್ರನ್ನೇ ಅವಲಂಬಿಸಿದಂಥ ಸಂದರ್ಭದಲ್ಲಿ ಅರ್ಹಳಾಗಿರ್ತಾಳೆ. ಅದೇ ರೀತಿಯಾಗಿ ವಿಧವೆಯರಾಗಿದ್ದರೆ ಅಂದರೆ ಮಗಳು ವಿಧವೆಯಾಗಿದ್ದರೆ ಅವಳ ಗಂಡನ ಮರಣ ಪೋಷಕರ ಜೀವಿತಾವಧಿಯಲ್ಲೇ ಆಗಿರಬೇಕು. ಅಂದರೆ ಯಾವುದೇ ಒಂದು ಹೆಣ್ಣು ಮಗಳಿಗೆ ಗಂಡ ಮರಣ ಹೊಂದಿದೆ ಅಂತ ಹೇಳಿದ್ರೆ ಆ ತಂದೆ ತಾಯಿ ಅಂದರೆ ಪೋಷಕರು ಬದುಕಿದ್ದಾಗಲೇ ಅವನ ಗಂಡ ಮರಣ ಹೊಂದಿದ ಸಂದರ್ಭದಲ್ಲಿ ಅವಳು ಪಿಂಚಣಿಯನ್ನು ಪಡೆಯಲು ಅರ್ಹಳಾಗಿರ್ತಾಳೆ. ಅದೇ ರೀತಿಯಾಗಿ ನಾವು ನೋಡೋದಾದರೆ ವಿಚ್ಛೇದಿತೆ ಆಗಿದ್ದರೆ ಅಂದರೆ ಏನು ವಿಚ್ಛೇದನವು ಪೋಷಕರ ಜೀವಿತ ಕಾಲದಲ್ಲಿಯೇ ನ್ಯಾಯಿಕವಾಗಿ ಜಾರಿಗೆ ಬಂದಿರಬೇಕು, ಇಲ್ಲವೇ ಕನಿಷ್ಠ ಪಕ್ಷ ಪೋಷಕರು ಜೀವಂತವಾಗಿರುವಾಗಲೇ ವಿಚ್ಛೇದನ ದಾವಾ ಮೊಕದ್ದಮೆಯನ್ನು ನ್ಯಾಯಾಲಯದಲ್ಲಿ ದಾಖಲಿಸಿರಬೇಕು ಮತ್ತು ನ್ಯಾಯಿಕ ಪ್ರಕ್ರಿಯೆ ಆರಂಭವಾಗಿರಬೇಕು. ಅಂದರೆ ಏನು ಏನು ಯಾವುದೇ ಒಂದು ಮಗಳು ವಿಚ್ಛೇದನವನ್ನು ತಗೊಂಡಿರಬೇಕು. ಒಂದು ವೇಳೆ ವಿಚ್ಛೇದನ ತಗೊಂಡಿಲ್ಲ ಅಂದರೂ ಪರವಾಗಿಲ್ಲ, ಆ ಮಹಿಳೆ ತನ್ನ ತಂದೆ ತಾಯಿ ಅಂದರೆ ಪಿಂಚಣಿಯನ್ನು ಸರ್ಕಾರಿ ನೌಕರರಾಗಿದ್ದು ಪಿಂಚಣಿಯನ್ನು ಪಡೆಯುವಂಥ ವ್ಯಕ್ತಿಗಳು ಬದುಕಿದ್ದಾಗಲೇ ವಿಚ್ಛೇದನಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನ್ಯಾಯದಲ್ಲಿ ದಾವೆಯನ್ನು ಸಲ್ಲಿಸಿದ್ದು ಅದು ಪ್ರಾರಂಭ ಆಗಿದೆ, ಅಂಥ ಸಂದರ್ಭದಲ್ಲೂ ಕೂಡ ಇವಳು ಕೂಡ ಪಿಂಚಣಿಯನ್ನು ಪಡೆಯಲು ಅರ್ಹಳಾಗಿರ್ತಾಳೆ. ಅದೇ ರೀತಿಯಾಗಿ ಕೆಲವೊಂದು ಬಾರಿ ಪಿಂಚಣಿಯನ್ನು ಏನು ಪಿಂಚಣಿಯನ್ನು ಪಡ್ಕೊಳ್ತಾ ಇರ್ತಾರೆ, ಅದನ್ನು ಕೆಲವೊಂದು ಬಾರಿ ನಿಲ್ಲಿಸಲಾಗ್ತದೆ. ಅದು ಯಾವ ಸಂದರ್ಭದಲ್ಲಿ ಅಂತ ಹೇಳಿದ್ರೆ, ಯಾವುದೇ ಒಂದು ವಿಚ್ಛೇದನವನ್ನು ಪಡ್ಕೊಂಡಿರುವಂಥ ಹೆಣ್ಣು ಮಗಳು ಮರುವಿವಾಹವಾದರೆ ಅಥವಾ ತನ್ನ ಜೀವನವನ್ನು ಅವಳೇ ಸ್ವತಂತ್ರವಾಗಿ ನಿರ್ವಹಿಸಲು ಸಾಕಷ್ಟು ಆದಾಯ ಮೂಲವನ್ನು ಪಡೆದುಕೊಂಡ್ರೆ ಪಿಂಚಣಿಯ ಪಾವತಿಯನ್ನು ನಿಲ್ಲಿಸಲಾಗ್ತದೆ. ಅಂದರೆ ಯಾವುದೇ ಒಂದು ಹೆಣ್ಣು ಮಗಳು ಅವಳು ಏನು ಪಿಂಚಣಿಯನ್ನು ಪಡ್ಕೊಳ್ತಾ ಇರ್ತಾಳೆ, ಗಂಡ ಮರಣ ಹೊಂದಿದ ನಂತರ ಅವಳು ಮತ್ತೆ ಮರುವಿವಾಹವಾದರೆ ಅಥವಾ ಅವಳೇ ಆರ್ಥಿಕವಾಗಿ ಸದೃಢ ಆಗಿರೋಂಥ ಸಂದರ್ಭದಲ್ಲಿ, ಅಂದರೆ ಆರ್ ಆದಾಯವನ್ನು ಹೆಚ್ಚು ಮಾಡ್ಕೊಳ್ಳೋಂಥ ಸಂದರ್ಭದಲ್ಲಿ ಈ ಪಿಂಚಣಿಯ ಸೌಲಭ್ಯವನ್ನು ನಿಲ್ಲಿಸಲಾಗ್ತದೆ. ಮತ್ತು ಇದು ಹೇಗೆ ಸಮಾಜದ ಮೇಲೆ ಪರಿಣಾಮ ಬೀರ್ತದೆ ನಾವು ನೋಡೋದಾದರೆ, ಸಾಮಾಜಿಕ ಮಹತ್ವ ಮತ್ತು ಪರಿಣಾಮದ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ಏನು ಭಾರತೀಯ ಸಮಾಜದಲ್ಲಿ ವಿಚ್ಛೇದಿತ ಮಹಿಳೆಯರು ಹಲವು ವೇಳೆ ಸಾಮಾಜಿಕ ಕಳಂಕ ಮತ್ತು ಆರ್ಥಿಕ ಅಸ್ಥಿರತೆಯನ್ನು ಎದುರಿಸಬೇಕಾಗುತ್ತದೆ. ತಮ್ಮ ಪೋಷಕರ ನಿಧನ ನಂತರ ಅವರ ಆಶ್ರಯವಿಲ್ಲದೆ ಉಳಿಯುವ ಅಪಾಯವಿದೆ. ಸರ್ಕಾರದ ಈ ನಿರ್ಧಾರವು ಅಂತಹ ಅನಿಶ್ಚಿತತೆಯಿಂದ ಅವರನ್ನು ರಕ್ಷಿಸುವಲ್ಲಿ ಒಂದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಇದು ಕೇವಲ ಆಡಳಿತಾತ್ಮಕ ಸೂಚನೆಯಲ್ಲ, ಬದಲಿಗೆ ಮಹಿಳೆಯರ ಆರ್ಥಿಕ ಸ್ವಾತಂತ್ರ್ಯ ಮತ್ತು ಸಾಮಾಜಿಕ ಭದ್ರತೆಯತ್ತ ಬೃಹತ್ ಹೆಜ್ಜೆಯಾಗಿ ಪರಿಗ ಪರಿಗಣಿಸಲ್ಪಟ್ಟಿದೆ. ಈ ನೀತಿಯ ವ್ಯಾಪ್ತಿಯು ಅತ್ಯಂತ ವಿಶಾಲವಾಗಿದ್ದು, ರಕ್ಷಣಾ, ರೈಲ್ವೆ ಮತ್ತು ನಾಗರಿಕ ಸೇವೆಗಳಲ್ಲಿ ಸೇವೆ ಸಲ್ಲಿಸಿ ಲಕ್ಷಾಂತರ ಕುಟುಂಬಗಳ ಜೀವನವನ್ನು ಸ್ಪರ್ಶಿಸಲಿದೆ. ಏನು ತನ್ನ ತಂದೆ ತಾಯಿಯನ್ನು ಅವಲಂಬಿಸಿರುವಂಥ ಹೆಣ್ಣು ಮಕ್ಕಳು ಅಥವಾ ವಿಧವೆಯಾಗಿದ್ದರೆ ಅಥವಾ ಮದುವೆಯಾಗಿದ್ದು ವಿಚ್ಛೇದನ ಪಡ್ಕೊಂಡಿರುವಂಥ ಹೆಣ್ಣುಮಕ್ಳುಗಳು ಈ ಪಿಂಚಣಿ ಸೌಲಭ್ಯವನ್ನು ಪಡ್ಕೊಳ್ಬೋದಾಗಿದೆ. ಏನೋ ಇಲ್ಲಿವರೆಗೂ ಹೇಳಿರುವಂಥ ತಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ.